ಎಲ್ಲರಿಗೂ ನಮಸ್ಕಾರ ಇಷ್ಟು ದೂರ ನಮ್ಗೋಸ್ಕರ ಬಂದಿದೀರ ಥ್ಯಾಂಕ್ ಯು ಸೋ ಸೋ ಮಚ್ ನನ್ನ ನನ್ನ ಮನೋಭಾವನೆ ಯಾವಾಗ್ಲೂ ಹೆಂಗಿತ್ತು ಅಂದ್ರೆ ಇನ್ನೊಬ್ಬರನ್ನ ಪರಾಭವ ನಾನ್ ನಾನು ಜೀವನದಲ್ಲಿ ಮುಂದಕ್ಕೆ ಹೋಗ್ಬೇಕು ಅಂತಿರಲಿಲ್ಲ ಯಾವಾಗ್ಲೂ ನನ್ನ ನಾನೇ ಸರಿಸಾಟಿ ಸೊ ಏನೇ ಪೈಪೋಟಿ ಇದ್ರು ಅದು ನಿನ್ನೆಯ ನಾನು ಅದು ಇವತ್ತಿನ ನನ್ನ ನಡುವೆ ಅಂತ ಇತ್ತು ಈ ಗೌರಿ ಜರ್ನಿನ ನೋಡ್ದಾಗ ನಿಜವಾಗ್ಲು ತುಂಬಾ ಬದಲಾವಣೆ ಆಗಿದೆ ತುಂಬಾ ಬೆಳವಣಿಗೆ ಕೂಡ ಆಗಿದೆ ನನ್ನ ಸ್ವಂತ ಕರಿಯರ್ ಅಲ್ಲಿ ಎಷ್ಟು ಕ್ರೆಡಿಟ್ಸ್ ನಾನು ಸರ್ಗೆ ಹಾಗೂ ಸಮರ್ಗೆ ಅರ್ಪಿಸ್ಬೇಕು ಯಾಕಂದ್ರೆ ನನ್ನ ಬಾಲ್ಯದ ಕನಸು ಆಗಸ್ಟ್ ಫಿಫ್ಟೀನ್ತ್ ನಿಮ್ಮೆಲ್ಲರ ಮುಂದೆ ಬಹಿರಂಗವಾಗ್ತಿದೆ ನೀವೆಲ್ಲರೂ ಬಂದು ದಯವಿಟ್ಟು ನೋಡಿ ಅಂತ ನಾನು ಹೃದಯ ಪೂರ್ವಕದನ್ನ ಕೇಳ್ಕೊತೀನಿ ಆ ಜನವಾಕ್ಯ ಜನಾರ್ದನ ಅಂತ ಹೇಳ್ತಾರೆ ಅಂದ್ರೆ ಜನ ಏನ್ ವಿಮರ್ಶೆ ಕೊಡ್ತಾರೋ ಅಥವಾ ಏನೇ ಯಾವುದೇ ತರಹದ ಫೀಡ್ಬ್ಯಾಕ್ ಕೊಡ್ತಾರೋ ಅದನ್ನ ನಾನು ಸ್ವೀಕರಿಸಕ್ ರೆಡಿ ಆಗಿದ್ದೀನಿ ಯಾಕಂದ್ರೆ ಆವಾಗಿನ ಸಮ್ಮರ್ ಹೇಳಿದಾಗೆ ಇಷ್ಟೇ ಅಲ್ಲ ನಮ್ಮ ಕನ್ಸು ಇಲ್ಲಿಂದ ಸ್ಟಾರ್ಟ್ ಆಗ್ತಾ ಇದೆ ಈ ಒಂದು ಮೊದಲನೇ ಪುಷ್ ಕೊಟ್ಟಿರೋದೆ ಸರ್ ಹಾಗೂ ಸರ್ನ ಸರ್ ನ ಅಂಡ್ ಹಾಗು ಅಷ್ಟು ತಂತ್ರಜ್ಞರು ಕೆಲಸ ಮಾಡಿದ ಅಷ್ಟು ಜನರು ಅಷ್ಟು ತಾರಾಗಣ ಕೂಡ ನಮ್ಮೆಲ್ಲರಿಗೂ ಎಸ್ಪೆಷಲಿ ನನ್ಗೂ ಹಾಗೂ ಸಮರ್ಗೂ ಅದೊಂದು ಖುಷ್ ಕೊಟ್ಟು ನೀವು ಕೆಲಸ ಮಾಡಿ ಅನ್ನೋ ಒಂದು ಧೈರ್ಯ ತುಂಬಿಸಿದಾರೆ ಧೈರ್ಯದಿಂದ ನಿಮ್ಮ ಮುಂದೆ ಗೌರಿ ಬರ್ತಾ ಇದೆ ಒಂದು ಪ್ರೀತಿ ಅಪಾರವಾದ ಪ್ರೀತಿ ಮಾಡೋ ಸ್ವಾತಂತ್ರ್ಯನ ಕೊಡುತ್ತೆ ಅಂತ ಹೇಳ್ಬೋದು ಹಾಗೆ ಶುದ್ಧ ಪ್ರೀತಿನ ಹಂಚೋ ಸ್ವಾತಂತ್ರ್ಯನ ಕೊಡುತ್ತೆ ಅಂತ ಹೇಳ್ಬೋದು ಗೌರಿ ಒಂದು ಅಹ್ ಪ್ರೀತಿಗೆ ಸ್ಫೂರ್ತಿನೇ ಗೌರಿ ಅಂತಾನು ಹೇಳ್ಬೋದು ದಯವಿಟ್ಟು ಬಂದು ಆಗಸ್ಟ್ ಫಿಫ್ಟೀನ್ತ್ ಚಿತ್ರಮಂದಿರಗಳಲ್ಲಿ ಕನ್ನಡ ಸಿನಿಮಾವನ್ನ ನಿಮಗೋಸ್ಕರ ಅಂತ ಮಾಡಿರೋದು ಬಂದು ವೀಕ್ಷಿಸಿ ಟಿಕೆಟ್ ತಗೊಂಡು ವೀಕ್ಷಿಸಿ ಅಂತ ಕೇಳ್ಕೊತೀನಿ ಬಹಳಷ್ಟು ಇದೆ ಸರ್ ಇದು ಆಕ್ಚುಲಿ ಥ್ಯಾಂಕ್ಸ್ ಟು ಹೆಮ್ ಯಾಕಂದ್ರೆ ಅವರೇ ಪಾತ್ರವನ್ನ ರಚಿಸಿರೋದು ನಾನು ಮೊದಲನೇ ಸತ್ತಿನೇ ಆ ಕಥಾ ಅಂದ್ರೆ ಕೇಳಿದಾಗ ನನಗೆ ಇಲ್ಲ ಅನ್ನೋದಕ್ಕೆ ಫಸ್ಟ್ ಆಫ್ ಆಲ್ ಇಂದ್ರಜಿತ್ ಲಾಂಕೇಡ್ ಸರ್ ದೊಡ್ಡ ಹೆಸರು ದೊಡ್ಡ ಮಟ್ಟದಲ್ಲಿ ಸಿನಿಮಾವನ್ನ ಮಾಡ್ತಾರೆ ಅನ್ನೋದಕ್ಕಿಂತ ಒಂದು ಪಾತ್ರವನ್ನ ಎಸ್ಪೆಷಲಿ ಒಂದು ನಟಿಯ ಪಾತ್ರವನ್ನ ತುಂಬಾ ಚೆನ್ನಾಗಿ ರೂಪಿಸ್ತಾರೆ ಅದನ್ನ ತೋರಿಸ್ತಾರೆ ಎಲ್ರಿಗೂ ಅಂತ ನನಗೆ ಗೊತ್ತಿತ್ತು ಅದ್ ನಂಬಿಕೆ ಇತ್ತು ಅಂಡ್ ಕ್ಯಾರೆಕ್ಟರ್ ಆರ್ಕ್ ಅಂತ ನೋಡಿದಾಗ ಸಮರ್ಜಿತ್ ಅವರ ಕ್ಯಾರೆಕ್ಟರ್ಗೆ ಎಷ್ಟು ತೂಕ ಇದೆ ನನಗೂ ಅಷ್ಟೇ ತೂಕ ಇತ್ತು ಸೊ ಹಾಗಾಗಿ ಅದನ್ನ ನಾವು ಒಪ್ಕೊಳ್ಳೇಬೇಕಾಗಿತ್ತು ಥ್ಯಾಂಕ್ ಯು ಸೋ ಮಚ್